ನೀವು ದೇವರನ್ನು ಪ್ರಾರ್ಥಿಸುತ್ತೀರಿ, ಆದರೆ ಆಕಾಶ ಮೌನವಾಗಿರುತ್ತದೆ. ನೀವು ನಿರೀಕ್ಷಿಸುತ್ತೀರಿ, ಆದರೆ ದಿನಗಳು ನೆರಳಿನಂತೆ ಜಾರಿಹೋಗುತ್ತವೆ. ಮತ್ತೆ ನಿಮ್ಮೊಳಗೆ ಪ್ರಶ್ನೆ ಮೂಡುತ್ತದೆ, ನನ್ನನ್ನು ಈ ರೀತಿ ಮುರಿಯಲು ದೇವರು ಏಕೆ ಬಿಡುತ್ತಾರೆ? ಆದರೆ ಕೆಲವೊಮ್ಮೆ ಆ ಮುರಿತವೇ ಆಶೀರ್ವಾದವಾಗಿರುತ್ತದೆ. ನೀವು ಬದುಕು ಎಂದುಕೊಂಡಿದ್ದದ್ದನ್ನು ದೇವರು ಮೊದಲು ಚೂರಾಗಿಸಬೇಕು, ನೀವು ಬದುಕಬೇಕಿದ್ದ ಬದುಕನ್ನು ನಿರ್ಮಿಸಲು. ಈ ಕಥೆಯನ್ನು ನಿಧಾನವಾಗಿ ನೋಡಿ, ಕೇಳಿ. ಇದು ಸೀತಾಳ ಕಥೆ ಮಾತ್ರವಲ್ಲ. ಇದು ನಿಮ್ಮದು, ನನ್ನದು, ಪ್ರೀತಿಸಿ ಕಳೆದುಕೊಂಡ ಪ್ರತಿಯೊಬ್ಬರ ಕಥೆ ಮತ್ತು ನೋವಿನ ಅಂತ್ಯದಲ್ಲಿ ಮೌನವಾಗಿ ಕಾಯುತ್ತಿರುವ ಕರುಣೆಯ ಕಥೆ. ಕರುನಾಡಿನ ಒಂದು ಶಾಂತ ಹಳ್ಳಿಯಲ್ಲಿ ಸೀತಾ ಎಂಬ ಹೆಣ್ಣುಮಗಳು ಬದುಕುತ್ತಿದ್ದಳು. ಅವಳ ಜೀವನ ಮೌನ ಮತ್ತು ಬದುಕುಳಿಯುವ ಹೋರಾಟದಿಂದಲೇ ನಿರ್ಮಿತವಾಗಿತ್ತು. ಅವಳ ಬಳಿ ಏನೂ ಇರಲಿಲ್ಲ. ಹೃದಯ ಮಾತ್ರ ಕಠಿಣವಾಗಲು ಒಪ್ಪದಿತ್ತು. ಒಂದು ಬಿದಿರಿನ ಬುಟ್ಟಿಯಲ್ಲಿ ಇಟ್ಟಿದ್ದ ಗಾಜಿನ ಬಳೆಗಳು ಅವಳ ಬದುಕಿನ ಏಕೈಕ ಸಂಗೀತ. ಪ್ರತಿ ಬೆಳಿಗ್ಗೆಯೂ ಅವಳು ಪಾದರಕ್ಷೆಗಳಿಲ್ಲದೆ ಬೀದಿಗಳಲ್ಲಿ ನಡೆದು ನಿಧಾನವಾಗಿ ಕರೆಯುತ್ತಿದ್ದಳು, ಬಳೆಗಳು, ಬಳೆಗಳು. ಕೆಲವರು ನಗುತ್ತಿದ್ದರು, ಬಹುತೇಕರು ನಿರ್ಲಕ್ಷ್ಯ ಮಾಡುತ್ತಿದ್ದರು. ಆದರೂ ಸೀತಾ ನಗುತ್ತಿದ್ದಳು. ಏಕೆಂದರೆ ಜೀವನ ನಿಮಗೆ ಏನೂ ಕೊಟ್ಟಿಲ್ಲವಾದರೂ ನೀವು ಇನ್ನೂ ದಯೆಯನ್ನು ಕೊಡುವ ಶಕ್ತಿಯನ್ನು ಹೊಂದಿರಬಹುದು. ದಯಾಳು ಮನೆಗಳಿಂದ ಸ್ವಲ್ಪ ಅಕ್ಕಿಯನ್ನು ಸಂಗ್ರಹಿಸಿ ಮಳೆಯ ನೀರಿನಿಂದ ಮುಖ ತೊಳೆಯುತ್ತಾಳೆ ಮತ್ತು ರಾತ್ರಿ ಬಂದಲ್ಲಿ ಎಲ್ಲಿ ಅವಕಾಶ ಸಿಕ್ಕಿದರೂ ಮಲಗುತ್ತಿದ್ದಳು. ಗುಡಾರವಾಗಿರಲಿ, ಬಸ್ ನಿಲ್ದಾಣವಾಗಿರಲಿ, ಮೇಲ್ಛಾವಣಿ ಇಲ್ಲದ ಗೋಡೆಯಾಗಿರಲಿ, ಅಲ್ಲಿ ಅವಳು ತನ್ನ ದಣಿದ ಹೃದಯವನ್ನು ಇಡುತ್ತಿದ್ದಳು. ಆದರೆ ಒಳಗೊಳಗೆ ಅವಳು ಕುಸುರಾಗಿ ಹೇಳಿಕೊಳ್ಳುತ್ತಿದ್ದಳು, ಬಹುಶಃ ದೇವರು ನನ್ನನ್ನು ಮರೆತಿರಬೇಕು. ಒಂದು ಸಂಜೆ ಆಕಾಶ ಕಿತ್ತಳೆ ಬಣ್ಣದಿಂದ ಉರಿಯುತ್ತಿತ್ತು. ಸೀತಾ ಒಂದು ಹಾಳಾದ ಟ್ರಕ್ ಹತ್ತಿರ ನೆರಳಿಗಾಗಿ ನಿಂತಳು. ಅಲ್ಲೇ ಇಬ್ಬರು ಗಂಡಸರು ಜಗಳವಾಡುತ್ತಿದ್ದರು. ಅವರ ಮಾತುಗಳು ಗಾಳಿಯನ್ನು ಕತ್ತರಿಸುತ್ತಿದ್ದವು. ಮಗುವನ್ನು ಅಲ್ಲಿ ಇಟ್ಟುಬಿಡು, ನಂತರ ಮಾರಿಬಿಡೋಣ. ಒಂದು ಮಗು. ಸೀತಾಳ ಹೃದಯ ವೇಗವಾಗಿ ಬಡಿತ ಆರಂಭಿಸಿತು. ಅವಳು ಟ್ರಕ್ ಹಿಂದೆ ಇಣುಕಿದಳು. ಅಲ್ಲಿ 4 ವರ್ಷವೂ ತುಂಬದ ಪುಟ್ಟ ಹುಡುಗಿ ಚಿಕ್ಕ ಕೈಗಳು ಪ್ರಾರ್ಥನೆಯಂತೆ ಮುಚ್ಚಿಕೊಂಡು ಮಲಗಿದ್ದಳು. ಸೀತಾಳೊಳಗೆ ಏನೋ ಒಡೆದು ಹೋಯಿತು.
ತಿಳಿಯದೆ ಹುಟ್ಟುವ ಪ್ರೀತಿ, ಯೋಚಿಸದೆ ಬರುವ ಧೈರ್ಯ.
ಅವಳು ತನ್ನ ಬಿದಿರಿನ ಬುಟ್ಟಿಯನ್ನು ಇಳಿಸಿ ಕುಸುರಾಗಿ ಹೇಳಿದಳು, ದೇವರೇ, ಇದು ತಪ್ಪಾದರೆ ಕ್ಷಮಿಸು. ಮಗುವನ್ನು ಎತ್ತಿಕೊಂಡು ಎದೆಗೆ ಅಪ್ಪಿಕೊಂಡು ಅವಳು ಓಡಿದಳು. ಅಜ್ಞಾತದ ಕಡೆಗೆ, ಕರುಣೆಯ ಕಡೆಗೆ, ಅವಳಿಗೆ ಇನ್ನೂ ಅರ್ಥವಾಗದ ವಿಧಿಯ ಕಡೆಗೆ. ಬೆಳಿಗ್ಗೆಯಾಗುವಷ್ಟರಲ್ಲಿ ಅವಳು ದೂರದ ಪಟ್ಟಣ ತಲುಪಿದ್ದಳು. ಅಲ್ಲಿ ಯಾರಿಗೂ ಅವಳು ಪರಿಚಯವಿರಲಿಲ್ಲ.
ಆ ಅಪರಿಚಿತತ್ವವೇ ಅವಳ ಆಶ್ರಯವಾಯಿತು. ಅವಳು ತನ್ನ ಸೀರೆಯನ್ನು ಸರಿಯಾಗಿ ಕಟ್ಟಿ ನೆತ್ತಿಯ ಮೇಲೆ ಸಣ್ಣ ಕುಂಕುಮದ ಗುರುತು ಇಟ್ಟುಕೊಂಡಳು. ಹೊಸ ಜೀವನ ಆರಂಭವಾಯಿತು. ಅವಳು ಆ ಮಗುವಿಗೆ ರಾಧಾ ಎಂದು ಹೆಸರಿಟ್ಟಳು. ಪ್ರತಿ ಬೆಳಿಗ್ಗೆಯೂ ಅವಳ ಕೂದಲನ್ನು ಒರೆಸಿ, ಎರಡು ಪೋನಿಟೇಲ್ಗಳನ್ನು ಕಟ್ಟಿ ಕುಸುರಾಗಿ ಹೇಳುತ್ತಿದ್ದಳು, "ನೀನು ನನ್ನ ಭಾರವಲ್ಲ, ನನ್ನ ಆಶೀರ್ವಾದ." ಸೀತಾ ಶಾಲೆಯ ಬಾಗಿಲ ಬಳಿ ಬಳೆ ಮಾರುತ್ತಾಳೆ. ಒಳಗಿನಿಂದ ಬರುವ ಆ ಚಿಕ್ಕ ಧ್ವನಿಗಾಗಿ ಕಾಯುತ್ತಿದ್ದಳು. ಅಮ್ಮ. ಪ್ರತಿ ಸಂಜೆ ಪ್ರೀತಿಯಿಂದ ಅಡುಗೆ ಮಾಡುತ್ತಿದ್ದಳು. ರಾಧಾ ಚಿಕ್ಕ ಕೈಗಳಿಂದ ಊಟ ಮಾಡುವುದನ್ನು ನೋಡುತ್ತ ತನ್ನ ಆತ್ಮವನ್ನೇ ತಿನ್ನಿಸುತ್ತಿರುವಂತೆ ಅನುಭವಿಸುತ್ತಿದ್ದಳು. ಕೆಲವೊಮ್ಮೆ ಅವಳು ಬಿದಿರಿನ ಬುಟ್ಟಿಯಲ್ಲಿರುವ ಬಳೆಗಳ ಜಾರಿಗೆ ನೋಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಸೂರ್ಯಾಸ್ತದಲ್ಲಿ ಮಿನುಗುವ ಅವುಗಳನ್ನು ನೋಡಿ ಯೋಚಿಸುತ್ತಿದ್ದಳು. ಬಹುಶಃ ಕರುಣೆ ಅಂದ್ರೆ ಇದಿರಬಹುದು. ಚಿನ್ನವಲ್ಲ, ಐಶ್ವರ್ಯವಲ್ಲ, ಪ್ರೀತಿಸಲು ಒಬ್ಬಳು. ಮೊದಲ ಬಾರಿಗೆ ಸೀತಾ ನಟನೆ ಇಲ್ಲದೆ ನಕ್ಕಳು. ಯಾರಿಗಾದರೂ ಸೇರಿದ ಭಾವನೆ, ಯಾರಿಗಾದರೂ ಮುಖ್ಯವಾದವಳಾಗಿರುವ ಅನುಭವ. ಆದರೆ ಕರುಣೆ ಎಂದಿಗೂ ಪರೀಕ್ಷೆಗಳಿಲ್ಲದೆ ಬರುವುದಿಲ್ಲ. ಒಂದು ಮಧ್ಯಾಹ್ನ ಮಾರುಕಟ್ಟೆಗೆ ಕೆಲ ಅಪರಿಚಿತರು ಬಂದರು. ಅವರು ಪ್ರಶ್ನೆ ಕೇಳುತ್ತಿದ್ದರು, ರಾಧಳ ಫೋಟೋ ತೋರಿಸುತ್ತಿದ್ದರು. ಅವರು ಅವಳನ್ನು ಹುಡುಕುತ್ತಿದ್ದರು. ಸೀತಾಳ ದೇಹ ಗಟ್ಟಿಯಾಗಿ ಬಿಟ್ಟಿತು. ಉಸಿರು ನಿಂತಂತೆ ಆಯಿತು. ಅವಳ ಸಂಪೂರ್ಣ ಜಗತ್ತು, ಅವಳ ಮಗು, ಅವಳ ಕಾರಣ ಕಳೆದು ಹೋಗಲಿತ್ತು. ಅವಳು ರಾಧಳ ಕೈ ಹಿಡಿದು ಓಡಿದಳು. ಬಿದಿರಿನ ಬುಟ್ಟಿ ಗಾಳಿಯಲ್ಲಿ ಅಲೆಯುತ್ತಿತ್ತು. ಕಾಲುಗಳಿಂದ ರಕ್ತ ಹರಿಯುತ್ತಿತ್ತು. ಆದರೂ ಅವಳು ನಿಲ್ಲಲಿಲ್ಲ. ಕೊನೆಗೆ ಅವಳು ಹಳೆಯ ಬಸ್ಸಿನೊಳಗೆ ಅಡಗಿಕೊಂಡಳು. ಒಮ್ಮೆ ಅಲ್ಲಿ ಅವಳು ಮಲಗಿದ್ದಳು. ನಿದ್ರಿಸುತ್ತಿದ್ದ ಮಗುವನ್ನು ಎದೆಗೆ ಅಪ್ಪಿಕೊಂಡು ಒಡೆದ ಕಿಟಕಿಯಿಂದ ಕೂಗಿದಳು. ಅವಳು ನನ್ನದು. ದಯವಿಟ್ಟು ಕರೆದೊಯ್ಯಬೇಡಿ. ಅವಳು ನನ್ನ ಮಗು. ಅದು ಕೇವಲ ಧ್ವನಿಯಲ್ಲ, ಉತ್ತರ ಸಿಗದ ಎಲ್ಲಾ ಪ್ರಾರ್ಥನೆಗಳ ಕೂಗು. ಅಷ್ಟರಲ್ಲಿ ಒಂದು ಮಹಿಳೆಯ ಅಳುವು ಕೇಳಿಸಿತು. ದಯವಿಟ್ಟು ನನ್ನ ಮಗುವನ್ನು ಕೊಡಿ. ಎಲ್ಲೆಲ್ಲೂ ಹುಡುಕಿದ್ದೇನೆ. ಸೀತಾ ರಾಧಳ ಕಡೆ ನೋಡಿದಳು. ಚಿಕ್ಕ ಬೆರಳುಗಳು, ಸಣ್ಣ ನಗು, ಅವಳ ಒಂಟಿತನವನ್ನು ಗುಣಪಡಿಸಿದ ದೃಷ್ಟಿ ಮಸುಕಾಯಿತು.
ಕಣ್ಣೀರಿನಿಂದ
ಅವಳು ಕುಸುರಾಗಿ ಹೇಳಿದಳು, ಈ ರೀತಿ ನನ್ನನ್ನು ಮುರಿಯಬೇಕಾದರೆ ದೇವರೇ, ಅದು ಪ್ರೀತಿಗಾಗಿ ಇರಲಿ. ಅವಳು ನಿಧಾನವಾಗಿ ಬಸ್ಸಿನಿಂದ ಹೊರಬಂದಳು. ಕಾಲುಗಳು ಕಂಪಿಸಿದರೂ ಆತ್ಮ ವಿರೋಧಿಸಲಿಲ್ಲ. ಎದುರು ನಿಂತರು ಎರಡು ತಾಯಂದಿರು. ಒಬ್ಬಳು ರಕ್ತದಿಂದ, ಒಬ್ಬಳು ಕರುಣೆಯಿಂದ. ಆ ತಾಯಿ ನೆಲಕ್ಕೆ ಕುಸಿದು ಅತ್ತಳು. ಅವಳು ನನ್ನ ಜೀವ. ದಯವಿಟ್ಟು ಸೀತಾ ನಿಧಾನವಾಗಿ ಹೇಳಿದಳು, ನಾನು ನಿಮ್ಮ ಜಗತ್ತನ್ನು ಕದ್ದಿಲ್ಲ. ನನ್ನ ಜಗತ್ತನ್ನು ಉಳಿಸಿಕೊಳ್ಳಲು ಅವಳನ್ನು ತೆಗೆದುಕೊಂಡೆ. ಆ ಮಹಿಳೆ ಕಣ್ಣೀರಿನಲ್ಲೇ ತಲೆ ಅಲೆಯುತ್ತಾ ಹೇಳಿದಳು, ಇಲ್ಲ, ನೀನು ನಮ್ಮಿಬ್ಬರನ್ನೂ ಉಳಿಸಿದ್ದೆ. ಸೀತಾ ಕುಸುರಾಗಿ ಹೇಳಿದಳು, ಬಹುಶಃ ದೇವರು ನಮ್ಮನ್ನು ಬೇರ್ಪಡಿಸಲು ಬಯಸಲಿಲ್ಲ. ಈ ಚಿಕ್ಕ ಆತ್ಮ ನಮಗೆ ಪ್ರೀತಿ ಏನೆಂದು ಕಲಿಸಲು ಬಯಸಿದರು. ಅವರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಆ ಕ್ಷಣದಲ್ಲಿ ಸೀತಾ ಬಡವಳಾಗಿರಲಿಲ್ಲ. ಅವಳು ನೋವಿನಿಂದ ಆಯ್ಕೆಯಾದವಳು, ಕರುಣೆಯಿಂದ ಆಯ್ಕೆಯಾದವಳು, ದೇವರಿಂದ ಆಯ್ಕೆಯಾದವಳು. ಅವರು ಹೊರಟ ನಂತರ ಸೀತಾಳ ಜಗತ್ತು ಖಾಲಿಯಾದಿತು. ರಾತ್ರಿಗಳು ಮತ್ತೆ ಉದ್ದವಾಗಿದವು. ರಸ್ತೆಗಳು ಮೌನವಾಗಿದವು. ಅವಳು ಬಿದಿರಿನ ಬುಟ್ಟಿಯ ಬಳಿ ಕುಳಿತು ಖಾಲಿ ಜಾರನ್ನು ಸ್ಪರ್ಶಿಸುತ್ತಿದ್ದಳು. ಅದರಲ್ಲಿ ಇನ್ನೂ ರಾಧಳ ನಗು ಇರುವುದು ಎಂಬಂತೆ. ವಾರಗಳ ಕಾಲ ಬಳೆ ಮಾರಲಿಲ್ಲ. ದೇಹ ಬದುಕಿತ್ತು. ಆತ್ಮ ಎಲ್ಲೋ ಹೋಗಿತ್ತು. ಅವಳು ಆಕಾಶದ ಕಡೆ ನೋಡುತ್ತಾ ಕುಸುರಾಗಿ ಕೇಳುತ್ತಿದ್ದಳು, ನನಗೆ ಮನೆ ತೋರಿಸಿ. ಅಲ್ಲಿ ಉಳಿಯಲು ಬಿಡಲಿಲ್ಲವಲ್ಲ ದೇವರೇ. ಆದರೆ ದುಃಖವೆಂದರೆ ಹೋಗಲು ಜಾಗ ಹುಡುಕುತ್ತಿರುವ ಪ್ರೀತಿ. ಮತ್ತು ದೇವರು ಮೌನದಲ್ಲೂ ಕೇಳುತ್ತಾನೆ. ಕೆಲ ವಾರಗಳ ನಂತರ ಮೃದುವಾದ ತಟ್ಟುವಿಕೆ. ಬಾಗಿಲು ತೆರೆದಾಗ ರಾಧಾ ನಗುತ್ತಾ ನಿಂತಿದ್ದಳು. ಹಿಂದೆ ಅವಳ ತಾಯಿ ಹಣ್ಣುಗಳ ಚೀಲ ಹಿಡಿದು, ಅವಳು ನಿಮ್ಮನ್ನು ಮಿಸ್ ಮಾಡಿಕೊಳ್ಳುತ್ತಾಳೆ ಎಂದಳು. ಅವಳು ಬೇಕಾದ ಸಮಯದಲ್ಲಿ ನೀವು ತಾಯಿಯ ಪ್ರೀತಿಯನ್ನು ಕೊಟ್ಟಿರಿ. ನೀವು ಈಗ ನಮ್ಮ ಕುಟುಂಬ. ರಾಧಾ ಓಡಿ ಸೀತಾಳ ಅಪ್ಪುಗೆಯಲ್ಲಿ ಕುಸಿದಳು. ಆ ಕ್ಷಣದಲ್ಲಿ ಎಲ್ಲಾ ನೋವು ಮಾಯವಾಯಿತು. ಆ ಸಂಜೆ ಅವರು ಒಟ್ಟಿಗೆ ಕುಳಿತರು. ಚಹಾ ಕುಡಿಯುತ್ತಾ, ಮಗು ಸೀತಾಳ ಬಳೆಗಳಿಂದ ಆಟವಾಡುತ್ತಾ. ಸೂರ್ಯಾಸ್ತದ ಆ ಮೃದುವಾದ ಬೆಳಕಿನಲ್ಲಿ ಸೀತಾ ಅರ್ಥಮಾಡಿಕೊಂಡಳು, ದೇವರು ನಿಮ್ಮನ್ನು ಮುರಿಸಿದಾಗ ನಿಮ್ಮ ಆಶೀರ್ವಾದಗಳನ್ನು ಕಸಿದುಕೊಳ್ಳುವುದಿಲ್ಲ. ನಿಮ್ಮ ಪ್ರೀತಿಸುವ ಸಾಮರ್ಥ್ಯವನ್ನು ತೋರಿಸುತ್ತಾನೆ. ಜೀವನ ಎಲ್ಲಿ ಕರೆದೊಯ್ಯುತ್ತದೆ ಎಂದು ನಿಮಗೆ ಯಾವಾಗಲೂ ಗೊತ್ತಿರುವುದಿಲ್ಲ. ಕೆಲವರು ಏಕೆ ಹೋಗುತ್ತಾರೆ ಎಂಬುದೂ ಅರ್ಥವಾಗುವುದಿಲ್ಲ. ನಿಮ್ಮೊಳಗೆ ದೊಡ್ಡದನ್ನು ಹೊರುವ ವ್ಯಕ್ತಿಯನ್ನು ರೂಪಿಸುತ್ತಿದೆ ಅನ್ನುವುದೂ ತಿಳಿಯದು.
ಪ್ರಾರ್ಥನೆಗಳಿಗೆ ಏಕೆ ಉತ್ತರ ಸಿಗುವುದಿಲ್ಲ ದೇವರ.
ದೇವರ ಮೌನ ಅಂದರೆ ಅವನ ಗೈರುಹಾಜರಿ ಅಲ್ಲ. ಅದು ನಿಮ್ಮ ಆತ್ಮವನ್ನು ಮರುನಿರ್ಮಿಸುತ್ತಿರುವ ಧ್ವನಿ.